ಸರ್ ಫಸ್ಟ್ ಏನು ಹೇಳ್ತೀರಾ ಸರ್, ಸಿನಿಮಾ ಇಷ್ಟೊಂದು ಸಕ್ಸಸ್ ಆಗಿದೆ, ಸೊ ನಿಮ್ಮನ್ನೆಲ್ಲ ಐಡೆಂಟಿಫೈ ಮಾಡ್ತಾರೆ ಸರ್, ಡ್ರ್ಯಾಗನ್ ಮಂಜು ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ.
ಮೊದಲನಾಗಿ ಸಾರ್ಗೆ ತುಂಬ thanks ಹೇಳಬೇಕು ನಮ್ಮ ಕಡೆಯಿಂದ. ಮತ್ತು ನೀವೇನು ಹೇಳಿದ್ರಿ, ಒಂದು ನೂರೈವತ್ತು ಜನ ಹುಡುಗರು ಅವ್ರ ಕಡೆಯಿಂದ, ಅವ್ರ ಅವ್ರ ಪರವಾಗಿ ಸಾರ್ಗೆ ದೊಡ್ಡ ನಮಸ್ಕಾರ ಹೇಳ್ಕೊತೀನಿ ನಾನು. ಮತ್ತು ಈ ಕರ್ನಾಟಕ ಜನತೆ ಇಷ್ಟೊಂದು ಗೌರವ ಕೊಟ್ಟು, ಇಷ್ಟೊಂದು ಪ್ರೀತಿ ಕೊಟ್ಟು ನಮ್ಮನ್ನು, ನಮ್ಮ ಭೀಮಾ ತಂಡವನ್ನು ಬರ್ಸ್ಕೊಂಡಿದ್ದಾರೆ ಅವ್ರವ್ರ ಮನೆ ಬಾಗಿಲಿಗೆ. ತುಂಬ thanks ಅಂದ್ಕೊತೀನಿ ಅವ್ರಿಗೆ. Sir next.
ನೋಡಿ ಪಾಪ ನೋಡಿದ್ರಾ?
ಮಾತೇ ಬರ್ತಿಲ್ಲ. ಹಾಂ, ಸಿನಿಮಾ.
ಹಾಂ ನೋಡಿ, ಸಿನಿಮಾಲ್ಲಿ ಮಾತ್ರ ಎಲ್ಲರೂ ಅಯ್ಯೋಯ್ಯೋ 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 ಅಂತಾರೆ.
ಓ ಸರ್ ಮಾತಾಡಿ ಸರ್, ನಾವಿದ್ದೀವಿ ಸರ್. ಸರ್ ಈಗ
ಇಲ್ಲ, ಈ ಇದೊಂದು ಜರ್ನಿ ಹೋಗ್ಬಿಟ್ರಿ. ಸಾರ್ ಮಾತಾಡಿದ್ರೆ ನಾನು ಎಮೋಷನ್ ಹೋಗ್ಬಿಟ್ಟೆ, ಸಾರು ಒಂದು ಕಡೆ ಎಮೋಷನ್ ಹೋದರು. ಹಾಗೆ ನಮಗೂ ಅದು ಇದರಿಂದ ಹೊರಗಡೆ ಬರೋಕ್ಕಾಗ್ತಲ್ಲ.
ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಭೀಮಾ ಎಮೋಷ್ನಲ್, ಒಂಥರ ಎಮೋಷ್ನಲ್, ತಂದೆ ತಾಯಿಗೆ ಮುಟ್ಟುವಂತಹ ಸಿನಿಮಾ ಇದು,
ಹೇಳಿ,
ಹೌದೌದು ಹೌದೌದು.
ಸಿಕ್ಕಾಪಟ್ಟೆ ಎಮೋಷ್ನಲ್ ಸಿನಿಮಾ. ಸರ್ ಇಷ್ಟೆಲ್ಲ ತೋರಿಸಿದ್ರು, ಡ್ರಗ್ಸು ಡ್ರಗ್ಸ್ ಬಗ್ಗೆ ಸರ್ ಹೇಳಿದ್ರು, ಬಟ್ ಅವ್ರು ಶೂಟ್ ಮಾಡಿದಾಗ ಮೋಸ್ಟ್ಲಿ ಅವ್ರು ಕಣ್ಣಾರೆ ನೋಡಿರಬಹುದು, ಎಕ್ಸ್ಪೀರಿಯನ್ಸ್ ಅವ್ರಿಗೆ ಹಂಗಿದೆ, ಅಷ್ಟು ಆಳಕ್ಕೆ ಹೋಗಿದ್ದಾರೆ, ಇಲ್ಲ ಅಂದಿದ್ರೆ ಅವ್ರು ಅಷ್ಟು ಬಂದು ಹೇಳ್ತಿರ್ಲಿಲ್ಲ, ಇಲ್ಲೆಲ್ಲ ತಗೊಂಬಂದು ತೋರಿಸ್ತಾ ಇರಲಿಲ್ಲ. ಫಸ್ಟಿಗೆ ಸರ್ ಡ್ರಗ್ಸ್ ತೊಗೊಳೋರಿಗೆ ಏನು ಹೇಳ್ತೀರಾ
ಡ್ರಗ್ಸ್ ತೊಗೊಳೋರಿಗೆ ಅದಕ್ಕಿಂತ ದೊಡ್ಡ ಡ್ರಗ್ಸ್ ಇದೆ, ತಾಯಿ ತಂದೆ. ಅದನ್ನು ತೊಗೊಳ್ಳಿ ಸಾಕು, ಇದೆಲ್ಲ ಬೇಡ. ತಾಯಿ ತಂದೆ ಬಿಟ್ಟರೆ ಅದಕ್ಕಿಂತ ದೊಡ್ಡ ಡ್ರಗ್ಸ್ ಯಾವುದೂ ಇಲ್ಲ. ಅದನ್ನು ತೊಗೊಂಡ್ರೆ ಅದರಲ್ಲೇ ಒಳ್ಳೆ ಮಜಾ ಇದೆ.
ಹ್ಞೂ
ಫ್ರೆಂಡ್ಸಲ್ಲೂ ಎಲ್ಲನೂ ಅವ್ರವ್ರ ಕಾರಣಕ್ಕೆ ತಕ್ಕನಂಗೆ ಅವ್ರ ಟೈಮ್ಗೆ ಎಲ್ಲೋ ಒಂದು ಕಡೆ ಅವ್ರು ಹೋಗ್ಬೇಕಾಗುತ್ತೆ, ಅದು ಅನಿವಾರ್ಯ, ಹೋಗ್ತಾರೆ ಅವರು. ತಾಯಿ ತಂದೆ ಸಾಯಗಂಡ ನೀವು ಸಾಯಗಂಟ ಅವರು, ಅವ್ರು ಸಾಯಗಂಟ ನೀವು ಇದ್ದೇ ಇರ್ತೀರ. ಅದನ್ನು ಫಸ್ಟು ಮುಂದೆ ಇದು ಮಾಡಬೇಕು ಅಷ್ಟು. ಇದೆಲ್ಲ ಬೇಡ ಮೇಡಮ್. ಯಾಕಂದರೆ ನೆನ್ನೆಲ್ಲ ಸಾರ್ ಓಕೆ ಹೋಗಿದ್ದೀವಿ ಬಂದಿದ್ದೀವಿ ಓಕೆ, ಈ ನೋಡಿದಾಗ ಸಾರ್ ಬಂದು ಸಾ ಗಾಡೀಲಿ ಕುತ್ಕೊಂಡು ಹೇಳ್ತಾ ಇದ್ರು, ಅವರು ಎಮೋಷನ್ ಆಗ್ತಾಯಿದ್ದಾರೆ. ಟೆಂತ್ ಓದೋ ಮಕ್ಕಳು ಹುಡುಗಿರು ಏನೋ ನಮಗೆಲ್ಲ ಅದು ಹೊಸದು ಅನ್ಸುತ್ತೆ, ನಮ್ಮ ಫೀಲ್ಡೇ ಬೇರೆ, ಜಿಮ್ಮು ಮನೆ ಅದಂತ.
ಸರ್ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ತಾನೇ?
ಹಾಂ ಮೇಡಮ್, ನಮಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇದೆ ಮೇಡಮ್.
ತುಂಬ ಎಕ್ಸ್ಪೀರಿಯನ್ಸ್ ಇದೆ ತಾನೇ
ಹೌದೌದು, ಅದಕ್ಕೇನೆ
ಯಾವ ಎಕ್ಸ್ಪೀರಿಯನ್ಸು?
ಸಿನಿಮಾದಲ್ಲಿ?
ಸಿನಿಮಾ
ಹೌದು,
ಹಾಂ
ಅದು
ತೋಟನೇ ಬೆಳೆದ್ಬಿಟ್ಟಿರ್ತಾರೆ.
ಇದು ನೋಡಿದ್ರೆ ನನಗೆ ಒಂಥರ ಮೈಂಡ್ ಅಲ್ಲೇ ಹೋಗ್ಬಿಟ್ಟೆ. ಸಾರು ಅಷ್ಟು ಡೀಪಾಗಿ ನಾವು ಅದೇ ಮೂವಿ ಈ ಇದ್ರಲ್ಲಿ ನಾವು ಇದ್ಬಿಟ್ವಿ, ಓಕೆ ಓಡೆ ಬಂದು ಪ್ರಮೋಷನ್ ಕಳಿಸ್ತಾರೆ, ಓಕೆ ಅಲ್ಲಿ ಕಳಿಸಿದ್ರು ಕೂಡ ಮತ್ತೆ ಅಗೇನ್ ನಾವೇನಕ್ಕೆ ಇದು ಇಳ್ದಿದ್ದೀವಿ, ಯಾವ ಥರ ಇದು ಸ್ಪ್ರೆಡ್ ಆಗಿದೆ, ನಮ್ಮೊಳಗೆ ಅದು ಬರಬೇಕು.
ಹ್ಞೂ ಹ್ಞೂ
ಯಾಕಂದರೆ ನಮಗೂ ಮಕ್ಕಳಿದೆ, ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ.
ಹ್ಞೂ
ಸೊ ಹಂಗಾಗಿ ಇದು ಕಾರ್ಯಾಚರಣೆ ಮುಂದುವರೆ ಹೋದಾಗಲೇ ನನಗೂ ಒಂಥರ ಆಗೋಯ್ತು. ಆ್ಯಕ್ಚುಲಿ ನಾನು ನಿನ್ನೆಯಿಂದ ನನಗೆ ನಿದ್ದೆನೇ ಇಲ್ಲ, ಅದು ತುಂಬ ಒಂಥರ ಆಗ್ಬಿಟ್ಟೆ ನಾನು.
ಡೀಪಾಗಿ ತಗೊಂಡಿದ್ದಾರೆ.
ಹಾಂ ಹೌದು ಮೇಡಮ್, ತುಂಬ ಅಂದರೆ ಈ ಥರ ಸ್ಪ್ರೆಡ್ ಆಗುತ್ತೆ ಅಂತ ನಾವು ಕೇಳ್ಕೊಂಡಿಲ್ಲ ಸರ್.
ಇವತ್ತು ಬೆಳಿಗ್ಗೆ ಮಂಜು ಒಂದು ಮೀಟಿಂಗ್ ಮಾಡಿದ್ವಿ.
ಹೌದಾ ಸರ್?
ಚಿಕ್ಕ ಹುಡುಗಿ ಮಂಜು, ಎಚ್ ಐ ವಿ.
ನಿನ್ನೆ ನೀವು ಅವನ ಹತ್ರ ಕೇಳುವಾಗ ನನಗೆ ಒಂಥರ ಆಯಿತು ಸರ್. ಟೆಂತ್ ಓದೋ ಹುಡುಗಿ ಅಂದರೆ ಆ್ಯಕ್ಚುಲಿ ಫೋರ್ಟೀನ್ ಫಿಫ್ಟೀನ್ ಇಯರ್ಸು, ಅದು ಕಲ್ತ್ಕೊಂಡಿರೋದು ಅದಕ್ಕಿಂತ ಬಿಫೋರ್ ಹತ್ತು ವಯಸ್ಸಲ್ಲಿ ಏನು ಗೊತ್ತು
ಹೌದು.
ಅವನೊಬ್ಬ ಅವನೊಬ್ಬ.
ನಮಗೆಲ್ಲ, ನಮ್ಗೆ ಏನಂದ್ರೆ ಏನು ಗೊತ್ತಿಲ್ಲ.